ದಿನನಿತ್ಯದ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ನಮ್ಗಾಗಿ ಒಂದು ಹಾಡನ್ನ ಕೊಟ್ಬಿಟ್ರಿ. ಏನು ಇರಬರ ಲೇಡೀಸ್ ಎಲ್ಲ ಅಡುಗೆ ಮನೇಲಿ ಈಗ ನಿಮ್ದೇ ಹಾಡು ಹಾಡ್ತಾ ಇರೋದು
ಎಲ್ಲ ಹೀರೆಕಾಯಿ ವ್ಯಾಪಾರ ಜಾಸ್ತಿ ಆಗ್ಬಿಟ್ಟಿದೆ,
ಜಾಸ್ತಿ ಆಗ್ಬಿಟ್ಟಿದೆ. ಮೊದಲನೇದಾಗಿ ನಿಮ್ಮದೇ ವೇದಿಕೆಗೆ ಸ್ವಾಗತ.
Thank you.
ನಿಮ್ಮ ಅಭಿಮಾನಿಗಳಿಗೋಸ್ಕರ ಮಾತಾಡಿ, ಅದಾದ ನಂತರ ಸಿನಿಮಾ ಬಗ್ಗೆ ಮಾತಾಡ್ತೀರಿ.
ಓಕೆ, ಏನಿಲ್ಲ, ಒಂಥರ ಕರುನಾಡ ಸಂಭ್ರಮ ವೇದಿಕೆ ಅಂದರೆ ಒಂಥರ ನಮ್ಮನೆ ಕಾರ್ಯಕ್ರಮ ಥರ. ಹಾಗಾಗಿ ಎಲ್ಲಿದ್ರೂ ಇವತ್ತು ಪಾಂಡವಪುರದಲ್ಲಿ ಕಾರ್ಯಕ್ರಮ ಇತ್ತು, ಅದನ್ನು ಮುಗಿಸಿ ಪಟ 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 ಅನ್ಕೊಂಡು ಆ ಟ್ರಾಫಿಕಲ್ಲಿ ಬೇಗ ಬರೋಣ ಅನ್ಕೊಂಡು ಬಂದೆ. ಯಾಕೆಂದರೆ ಒಂಥರ ನಮ್ಮನೆ ಕಾರ್ಯಕ್ರಮ ಅಂತ. ನಾನು ಲೋ ನವೀನ ಸಿನಿಮಾ ಸಿನಿಮಾದ ಬಗ್ಗೆ ಹೇಳೋಣ, ರಿಲೀಸ್ಗಿದೆ, ಹಾಡೊಂದು ರಿಲೀಸ್ ಆಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಐದು ಕೋಟಿ ವ್ಯೂಸ್ ಆಗಿದೆ,
ಹೌದು, ಸೂಪರ್.
ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ನಂಬರ್ ಒನ್ ಇದೆ. ಮತ್ತು ಹಳ್ಳಿಯ ಜನಪದ ಸೊಗಡಿನ ಸೋಬಾನ ಪದ ಆಡುವಂಥ ಅಜ್ಜಿಯಂದಿರ ಕೈಲಿ ಹಾಡನ್ನ ಆಡಿಸಿದ್ವಿ. ಉಪ್ಸಾರು ಮುದ್ದೆ, ನಮ್ಮ ಮಂಡ್ಯ ಸೊಗಡಿನ ಉಪ್ಸಾರು ಮುದ್ದೆ ಮಾಡುವಂಥ ಹಾಡು, ಅದನ್ನೊಂದ್ಸಲ ತೋರಿಸಿ ಒಂದೆರಡು ಮಾತಾಡಿ ಒಂದು ಹಾಡು ಹಾಡೋಗೋಣ ಅಂತ ಬಂದೆ.
ಆಹಾ, ಖಂಡಿತ. ಮಣ್ಣಿನ ಸೊಗಡು, ಉಪ್ಸಾರಿನ ರುಚಿ ಎರಡನ್ನೂ ಕೂಡ ಸೇರಿಸಿಕೊಟ್ಟಿದ್ದಾರೆ. ಚಿತ್ರದ ಬಗ್ಗೆ ಮಾಹಿತಿಗಳು ಇನ್ನೊಂದಷ್ಟು ಆಮೇಲೆ ಕೊಡ್ತಾರೆ. ಬಟ್ ಈಗ ಆ ಹಾಡಿನ ಒಂದು ರುಚಿಯನ್ನ ನೋಡಿದ್ಬಿಡೋಣ.
ನೋಡ್ಬೋಣ.
ಓಕೆ, ಯಾರು ಆಕ್ಚುಲಿ ಮನೆಗೆ ಹೋಗಿ ಊಟ ಮಾಡಿಲ್ಲ, ಇದನ್ನ ನೋಡೇ ಉಪ್ಸಾರು ತಿಂದಷ್ಟು ಖುಷಿ ಪಡ್ಲಿ.
ಎಸ್.
ಆ ಬರ್ಲಿ ಹಾಡು ಪ್ಲೀಸ್.